ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Shweta. Welcome back to my YouTube channel. ನಾನು ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀನಿ. ನಾನು ಬಂದಿರೋ ದೇವಸ್ಥಾನ ಇವತ್ತು ಬಂಡೆ ಮಹಾಕಾಳಿ ಎಂಬ ದೇವಸ್ಥಾನಕ್ಕೆ ಬಂದಿರೋದು. ನೋಡಿ ಎಷ್ಟು ರಶ್ ಇದೆ ಇವತ್ತು. So for the first time ಬಂದಿರೋ ದೇವಸ್ಥಾನ ಇದು. ಸೊ ಈ ದೇವಸ್ಥಾನ ತುಂಬ ಪವರ್ಫುಲ್ ಅಂತ ಕೇಳ್ಪಟ್ಟಿದ್ದೆ. ನಾನು ಈ ದೇವಸ್ಥಾನಕ್ಕೆ ಒನ್ ಟೈಮ್ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಇವತ್ತು ನಾನು ಬಂದಿದ್ದೀನಿ. ಸೊ ಈ ದೇವಸ್ಥಾನದಲ್ಲಿ ತುಂಬ ವಿಶೇಷವಾದ ಪೂಜೆಗಳು ನಡೀತವೆ ಅಂತ ಕೇಳ್ಪಟ್ಟಿದ್ದೀನಿ. ನಾನು ಇವತ್ತು ವಿಶೇಷವಾಗಿರೋ ಪೂಜೆನ ಮಾಡಿಸ್ಬೇಕು ಅಂತ ಬಂದಿದ್ದೀನಿ. ಸೊ ದೇವಸ್ಥಾನ ಮಾತ್ರ ಇಲ್ಲಿಗೆ ಬರಬೇಕಂತ ತುಂಬ ದಿವಸಗಳಿಂದ ಅಂದ್ಕೊತಾ ಇದ್ದೆ ನಾನು ದೇವಸ್ಥಾನಕ್ಕೆ. ಫೈನಲಿ ನಾನು ಬಂದಿದ್ದೀನಿ, ತುಂಬ ಖುಷಿ ಆಗ್ತಾಯಿದೆ. ಸೊ ದೇವಸ್ಥಾನಕ್ಕೇನೋ ಬಂದುಬಿಟ್ಟೆ, ಆದರೆ 12 ಗಂಟೆಗೆ ಬಂದವ್ರು ನಾವು. ಫೈನಲಿ 2 ಗಂಟೆ ಆಯಿತು ದೇವಸ್ಥಾನದಿಂದ ಆಚೆ ಬರೋಕ್ಕೆ. ಸೊ ಆಚೆ ಬರೋಕ್ಕೆ ಯಾಕಂದರೆ ಅಷ್ಟೊಂದು ರಶ್ ಇತ್ತು ದೇವಸ್ಥಾನದೊಳಗಡೆ, ಹೋಗೋಕ್ಕೆ ಆಗಲೇ ಇಲ್ಲ ನಮ್ಮ ಕೈಯಲ್ಲಿ. 2-3 ಗಂಟೆ ಆಯಿತು ಗರ್ಭಗುಡಿ ದೇವಸ್ಥಾನದೊಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಬರೋ ಅಷ್ಟೊತ್ತು. ಫೈನಲಿ ದೇವ್ರ ದರ್ಶನ ಏನೋ ಆಯಿತು. ತುಂಬ ರಶ್ ಇತ್ತು. ದರ್ಶನ ಅಂತೂ ತುಂಬ ಅದ್ಭುತವಾಗಾಯಿತು. ನಿಜವಾಗ್ಲೂ ಅಮ್ಮ ನೋಡಿದ ಕಣ್ಣು ತುಂಬಿಸ್ಕೊಂಡ್ಬಿಟ್ಟೆ. ನಿಜವಾಗ್ಲೂ ತುಂಬ ಖುಷಿ. ಅಂತೂ ಇಂತೂ ದೇವ್ರ ದರ್ಶನ ಅಂತೂ ಮುಗೀತು. ಸೊ ಮತ್ತು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂದರೆ ಪ್ರಸಾದ ತಿನ್ಕೊಂಡಲ್ಲೇ ಹೇಗೆ ಬರೋದು? ಪ್ರಸಾದ ತಿಂದ್ಕೊಂಡು ನೆಮ್ಮದಿಯಾಗಿ ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ಮಾತಾಡಿಕೊಂಡು ಅಲ್ಲಿರೋದು ಯಾವ್ಯಾವ ಥರ ಪ್ಲೇಸ್ ಇದೆ ಅಂತ ಕೂಡ ನೋಡಿಕೊಂಡು ನೆಮ್ಮದಿ ಇತ್ತು ಇವತ್ತು ನನಗೆ. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಹೋಗಿದ್ದಕ್ಕೂ ದೇವ್ರ ಪ್ರಸಾದ ಸಿಕ್ತು ನಿಜವಾಗ್ಲೂ ನನಗಂತೂ. ಆದರೆ ದೇವಸ್ಥಾನಕ್ಕೆ ನಾವಿನ್ನೊಂದು 10 ನಿಮಿಷ ಹಿಂದೆ ಹೋಗಿದ್ದರೂ ನಮಗೆ ದರ್ಶನ ಆಗ್ತಾ ಇರಲಿಲ್ಲ. ಯಾಕಂದರೆ ಅಷ್ಟು ರಶ್ ಇತ್ತು, ಆಲ್ರೆಡಿ ಟೈಮ್ ಆಗಿತ್ತು. ಸೊ ದೇವ್ರ ದಯೆ ನನಗೆ ದರ್ಶನ ಸಿಕ್ತು. ಅಂತೂ ಇಂತೂ ಶ್ರೀ ಬಂಡೆ ಮಹಾಕಾಳಿ ಅಮ್ಮನವರ ದರ್ಶನ ಆಯಿತು. ನಿಜವಾಗ್ಲೂ ತುಂಬ ಖುಷಿ ಆಯಿತು, ಮನಸ್ಸಿಗೊಂಥರ ನೆಮ್ಮದಿ ಅಂತ ಅನ್ನಿಸ್ತು. ಫೈನಲಿ ನನ್ನ ವೀಡಿಯೋ ಮುಗೀತು. ನಿಮ್ಗೆ ಯಾರಾದರೂ ನನ್ನ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.